ಓಂ ನಮಃ ಶಿವಾಯ. ನಮಸ್ತೆ ಪ್ರಿಯ ವೀಕ್ಷಕರೇ, ಮಹಾಯೋಗಿ ಜ್ಞಾನ ತಾಣಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ಶನಿಯ ಒಂದು ಸಾಡೆ ಸಾತಿ, ಅಷ್ಟಮ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ ಈ ರೀತಿ ಯಾವ ಒಂದು ಗೋಚಾರದಲ್ಲಿ ಶನಿಯದಲ್ಲಿ ನಡೀತಾ ಇದೆ ಅವರಿಗೆ ಅದ್ಭುತ ಏಳು ಪ್ರಾಕ್ಟಿಕಲ್ ಉಪಾಯಗಳನ್ನ ನಾನು ತಿಳಿಸ್ಕೊಡ್ತೀನಿ. ಇದನ್ನು ಮಾಡಿ ನೋಡಿ, ಖಂಡಿತ ವರ್ಕ್ ಆಗುತ್ತೆ, ಒಳ್ಳೆ ರಿಸಲ್ಟ್ ಬರುತ್ತೆ. ಶನಿಯು restriction planet, slow moving planet, ದುಃಖಕ್ಕೆ ಕಾರಕ, ಕರ್ಮಕಾರಕ, ನ್ಯಾಯಕಾರಕ. ಸೊ ಶನಿಯು ಯಾರಿಗೆ ತೊಂದರೆ ಕೊಡ್ತಾನೆ ಅಂತ ಹೇಳಿದರೆ, ಯಾರಿಗೆ ಜಾಸ್ತಿ ಈಗೋ ಇರುತ್ತೆ, ಹಾಗೆ ಲೇಜಿನೆಸ್ ಇರುತ್ತೆ, ಹಾಗೆ ಪ್ರೈಡ್ ಇರುತ್ತೆ, ಯಾರು ಹಾರ್ಡ್ ವರ್ಕ್ ಮಾಡೋದಿಲ್ಲ, ಇವರಿಗೆ ಶನಿ ಖಂಡಿತ ತೊಂದರೆ ಕೊಡ್ತಾನೆ. ಯಾರು ಒಂದು ಹಾರ್ಡ್ ವರ್ಕ್ ಮಾಡ್ತಾರೆ ಅವರಿಗೆ ತೊಂದರೆ ಕೊಡೋದಿಲ್ಲ. ಪ್ರೈಡ್ ಅಂದರೆ ನೋಡಿ, ಕೆಲವರಿಗೆ ಒಬ್ಬರಿಗೆ ಅವರ ಸೌಂದರ್ಯದ ಬಗ್ಗೆ ಇರುತ್ತೆ, ಬುದ್ಧಿವಂತಿಕೆ ಬಗ್ಗೆ ಇರುತ್ತೆ, ಹಣದ ಬಗ್ಗೆ ಇರುತ್ತೆ. ಇಂಥವೆಲ್ಲದಕ್ಕೂ ಶನಿ ಏನಾದ್ರು ನೀವು ತುಂಬ ಅಹಂಕಾರ ತೋರಿಸಿದರೆ ಈ ಸಾಡೆ ಸಾತಿ ಸಮಯದಲ್ಲಿ ತುಂಬ ಪೆಟ್ಟನ್ನ ಕೊಡ್ತಾನೆ, ತೊಂದರೆನ ಕೊಡ್ತಾನೆ. ಈಗ ಮುಖ್ಯವಾಗಿ ಪ್ರಾಕ್ಟಿಕಲ್ ಉಪಾಯಗಳಿಗೆ ಬರೋಣ. ಇದು ಪ್ರೂವ್ಡ್ ಉಪಾಯಗಳು. ಇದನ್ನು ಮಾಡಿದರೆ ಖಂಡಿತ ನೀವು ಯಾರು ಸಾಡೆ ಸಾತಿಯಲ್ಲಿ ತುಂಬ ಪ್ರಾಬ್ಲಮಲ್ಲಿದ್ದೀರಾ ಅಥವಾ ಶನಿಯ ಒಂದು ಅಷ್ಟಮ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿಯ ಒಂದು ಪ್ರಕೋಪಕ್ಕೆ ತುತ್ತಾಗಿದ್ದೀರಾ, ನಿಮಗೆ ಖಂಡಿತ ಒಂದು ದೊಡ್ಡ ರಿಲೀಫ್ ಸಿಗುತ್ತೆ, ರಿಸಲ್ಟ್ ಸಿಗುತ್ತೆ. ಮೊದಲನೇ ಉಪಾಯ, ನಮ್ಮ ಹಿರಿಯರು ಹೇಳೋದನ್ನು ಕೇಳಿದ್ರೆ, ಶನಿ ಶನಿ ಎಗ್ಲೇರ್ದಾಗ ತಗ್ಗಿ ಬಗ್ಗಿ ನಡೀರಿ ಅಂತ ಹೇಳ್ತಾರೆ. ಹಾಗೆ ನೀವು ಒಂದು ಶನಿಯ ಸಾಡೆ ಸಾತಿ ನಡಿಬೇಕಾದ್ರೆ ಬಿ ಅಂಬಲ್, ಆದಷ್ಟು ಅಂಬಲ್ ಆಗಿರೋಕ್ಕೆ ಟ್ರೈ ಮಾಡಿ, ನಿಮಗೆ ಶನಿಯು ತೊಂದರೆ ಕೊಡೋದಿಲ್ಲ. ಹಾಗೆ ಎರಡನೇ ಒಂದು ಉಪಾಯ, ನಿಮಗೆ ಸಾಧ್ಯವಾದರೆ ಒಂದು ಅಶ್ವತ್ಥ ವೃಕ್ಷ ಅಂದರೆ ಅರಳಿ ಮರ ಇರುತ್ತಲ್ಲ, ಅದು ಒಂದು ಸಸಿ ತಂದು ನೀವು ನೆಟ್ಟು ನೀರುಣಿಸಿ ಬೆ ಬೆಳೆಸಿ ಪೋಷಣೆ ಮಾಡಿದರೆ ನಿಮಗೆ ಒಂದು ಶನಿಯ ಪ್ರಕೋಪ, ಅದು ಶನಿಯ ಒಂದು ತೊಂದರೆ ಅನ್ನೋದು ನಿಮಗೆ ಬರೋದಿಲ್ಲ. ಅದು ಸಾಧ್ಯವಾಗಿಲ್ಲ ಅಂದರೆ ಅಟ್ಲೀಸ್ಟ್ ಪ್ರತಿದಿನ ಹೋಗಿ ಶನಿ ಅರಳಿ ವೃಕ್ಷಕ್ಕೆ ನೀವು ನೀರನ್ನು ಹಾಕಿ ಒಂದು ಪ್ರ ಹನ್ನೊಂದು ಪ್ರದಕ್ಷಿಣೆ ಮಾಡಿಕೊಂಡು ಸ್ವಲ್ಪ ಸಮಯ ಕಳೆದು ಬಂದರೆ ನಿಮಗೆ ಅಲ್ಲಿ ಒಳ್ಳೆ ಆಕ್ಸಿಜನ್ ಸಿಗುತ್ತೆ, ಹಾಗೆ ಮನಸ್ಸಿಗೆ ಒಂದು ಮದ ಸಿಗುತ್ತೆ. ಸೊ ಯಾಕೆ ಅಂತೇಳಿದರೆ, ಶನಿ ಸಾಡೆ ಸಾತಿ ನಡಿಬೇಕಾದರೆ ಮನುಷ್ಯನಿಗೆ ಸ್ಟ್ರೆಸ್ ಜಾಸ್ತಿ ಇರುತ್ತೆ, ಪ್ರೆಷರ್ ಜಾಸ್ತಿ ಇರುತ್ತೆ, ಯೋಚನೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಸರಿಯಾಗಿ ಉಸಿರು ತೆಗೆದುಕೊಳ್ಳೋಕ್ಕೂ ಕಷ್ಟಪಡ್ತಾ ಇರ್ತಾನೆ. ಹಾಗಾಗಿ ಆಕ್ಸಿಜನ್ ಇಲ್ಲ ಅಂತೇಳಿದರೆ ಬ್ರೈನ್ ವರ್ಕ್ ಆಗಲ್ಲ. ಬ್ರೈನ್ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ನಮ್ಮ ಯಾವ ಕೆಲಸದಲ್ಲೂ ನಮ್ಮ ಒಂದು ಎಕ್ಸಲೆನ್ಸ್ ಆಗಲಿ ನಾವು ತೋರಿಸ್ಲಿಕ್ಕಾಗೋದಿಲ್ಲ. ಹಾಗಾಗಿ ನೀವು ಅರಳಿ ಮರದ ಪ್ರದಕ್ಷಿಣೆ ಮಾಡೋದ್ರಿಂದ ನಿಮಗೆ ಆಕ್ಸಿಜನ್ ಚೆನ್ನಾಗಿ ಸಿಕ್ಕಿ ನಿಮಗೆ ಬ್ರೈನ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆ ಮೂರನೇದು, ಮನೆ ಮತ್ತು ಮನಸ್ಸು ಇವೆರಡನ್ನೂ ಶುದ್ಧವಾಗಿಟ್ಕೊಳ್ಳಿ. ಯಾರು ಮನೆಯಲ್ಲಿ ತುಂಬ ಕಸ ತುಂಬಿಕೊಂಡಿರುತ್ತೆ, ಬೇಡವಾದ ವಸ್ತುಗಳು ತುಂಬಿಕೊಂಡಿರುತ್ತೆ, ಹಾಗೆ ಯಾರ ಮನಸ್ಸಿನಲ್ಲಿ ಬೇಡವಾದ ವಿಚಾರಗಳು ತುಂಬಿಕೊಂಡಿರುತ್ತೋ ಅವರಿಗೆ ಊರಲ್ಲಿರೋ ಪ್ರಾಬ್ಲಮ್ಸ್ ಎಲ್ಲ ನಿಮಗೆ ಬರುತ್ತೆ. ಹಾಗಾಗಿ ಮನೇನ ಆದಷ್ಟು ತುಂಬ ಶುದ್ಧವಾಗಿಟ್ಕೊಳ್ಳಿ, ಹಾಗೆ ಮನಸ್ಸನ್ನು ತುಂಬ ಶುದ್ಧವಾಗಿಟ್ಕೊಳ್ಳಿ. ಆಗ ಶನಿಯ ಒಂದು ಪ್ರಕೋಪ ನಿಮಗೆ ತಟ್ಟೋದಿಲ್ಲ. ಯಾಕೆಂದರೆ ಶನಿಯು ಮಲಿನಕ್ಕೆ ಕಾರಣ ಶನಿ ಶನಿ ಸೊ ಹಾಗಾಗಿ ನೀವು ಎಷ್ಟು ಶುದ್ಧವಾಗಿರ್ತೀರೋ ಶನಿಯ ಪ್ರಕೋಪ ನಿಮಗೆ ಬರೋದಿಲ್ಲ. ನಾಲ್ಕನೇ ಒಂದು ತಂತ್ರ ಏನಂತೇಳಿದರೆ, ನಿಮ್ಮ ಮನೆಯಲ್ಲಿ ಶೂ ರಾಕನ್ನು ಆರ್ಗನೈಸ್ಡಾಗಿ ಮಾಡಿ ಆರ್ಗನೈಸ್ ಆಗಿ ಇಡಿ. ಚಪ್ಪಲಿ ಇರ್ಬೋದು, ಶೂಸ್ ಇರ್ಬೋದು, ಒಂದು ನೀಟಾಗಿ ಜೋಡಿಸಿಟ್ರೆ ಶನಿಯ ಪ್ರಕೋಪ ಅನ್ನೋದು ನಿಮಗೆ ತಟ್ಟೋದಿಲ್ಲ, ಶನಿಯ ತೊಂದರೆ ನಿಮಗೆ ಕೊಡೋದಿಲ್ಲ. ಹಾಗೆ ಐದನೇ ಒಂದು ಉಪಾಯ ಏನು ಅಂತ ಹೇಳಿದರೆ, ನೀವು ಟೆಂಪಲ್ ಟೆಂಪಲ್ಗೆ ಹೋಗಿ ಸ್ವಲ್ಪ ನೀವು ಅಲ್ಲಿ ಕೆಲಸ ಮಾಡಬೇಕು. ಅಲ್ಲಿ ಅರಳಿ ಮರ ಇದ್ದರೆ ಅರಳಿ ಮರದ ಸುತ್ತ ನೀವು ಕಸ ಇದ್ದರೆ ಏನಿದ್ರು ಸ್ವಲ್ಪ ಕ್ಲೀನ್ ಮಾಡೋದು, ಹಾಗೆ ದೇವಸ್ಥಾನದಲ್ಲಿ ಒಂದು ಸ್ವಚ್ಛತೆಗೊಳಿಸುವಂಥ ಕೆಲಸಗಳು ಮಾಡಿದರೆ ನಿಮಗೆ ಶನಿಯ ಒಂದು ಎಫೆಕ್ಟ್ಸು, ನೆಗೆಟಿವ್ ಎಫೆಕ್ಟ್ಸು ನಿಮಗೆ ಬರೋದಿಲ್ಲ. ಹಾಗೆ ಒಂದು ಪಾಸಿಟಿವ್ ಎಫೆಕ್ಟ್ಸ್ ಬರುತ್ತೆ, ಗುರುವಿನ ಒಂದು ಬಲ ಜಾಸ್ತಿ ಆಗುತ್ತೆ. ಹಾಗಾಗಿ ನಿಮ್ಮ ತೊಂದರೆಗಳೇನೇ ಬಂದ್ರೂ ಕ್ಲಿಯರ್ ಆಗ್ತಾ ಹೋಗುತ್ತೆ. ಹಾಗೆ ಆರನೇದು, ನೀವು ಫಿಸಿಕಲ್ ವರ್ಕ್ ಮಾಡಬೇಕು. ಫಿಸಿಕಲಾಗಿ ಆದಷ್ಟು ವರ್ಕ್ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಒಂದು ಶನಿಯ ಈ ಸಮಯದಲ್ಲಿ ನಿಮಗೆ ಲೇಜಿನೆಸ್ ಅನ್ನೋದು ಜಾಸ್ತಿ ಇರುತ್ತೆ. ನಮಗೆ ಎಷ್ಟೇ ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂದ್ರೂ ಆಗೋದಿಲ್ಲ. ನಿಧಾನಕ್ಕೆ ಎದ್ದೇಳ್ತೀವಿ, ಬಸ್ ಲೇಟ್ ಆಗುತ್ತೆ, ಆಫೀಸ್ಗೆ ಹೋಗೋದು ಲೇಟ್ ಆಗುತ್ತೆ, ಟೋಟಲಿ ದಿನನೇ ವೇಸ್ಟ್ ಆಗುತ್ತೆ. ಹಂಗಾಗಿ ಆದಷ್ಟು ಬೇಗ ಎದ್ದು ನೀವು ಫಿಸಿಕಲಾಗಿ ಜಾಸ್ತಿ ಹಾರ್ಡ್ ವರ್ಕ್ ಮಾಡಿದರೆ ಅಂಥವರಿಗೆ ಶನಿ ಬಾಧೆ ಕೊಡೋದಿಲ್ಲ. ಹಾಗೆ ಕೊನೆಯದು, ಇದು ತುಂಬ ಮುಖ್ಯ, ರೆಸ್ಪೆಕ್ಟ್ ಎಲ್ಡರ್ಸ್. ಹಿರಿಯರಿಗೆ, ವೃದ್ಧರಿಗೆ ನೀವು ಸಹಾಯ ಮಾಡಿ ಮತ್ತು ಅವರಿಗೆ ಗೌರವವನ್ನು ಕೊಡಿ. ಹಾಗೆ ತಾಯಿಗೆ ಈ ಒಂದು ಸಮಯದಲ್ಲಿ ನೀವು ಗೌರವ ಕೊಡಬೇಕು, ಅವ್ರನ್ನ ನೀವು ಚೆನ್ನಾಗಿ ನೋಡ್ಕೋಬೇಕು. ತಾಯಿನ ಯಾರು ಪ್ರೀತಿಸ್ತಾರೆ ಅವ್ರಿಗೆ ಶನಿ ಬಾಧೆ ಕೊಡೋದಿಲ್ಲ. ವೃದ್ಧರಿಗೆ ಮತ್ತು ಹಿರಿಯರಿಗೆ ಶನಿಯು ಕಾರಕ ಗ್ರಹ ಆಗಿರೋದ್ರಿಂದ ಅವರಿಗೆ ನೀವು ತೊಂದರೆ ಕೊಟ್ಟರೆ ಖಂಡಿತ ನಿಮಗೆ ಶನಿ ತೊಂದರೆ ಕೊಡ್ತಾರೆ. ಅವರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಈ ಏಳು ಪ್ರಾಕ್ಟಿಕಲ್ ತಂತ್ರಗಳೇನಿದೆ, ಉಪಾಯಗಳೇನಿದೆ ನೀವು ಮಾಡಿದರೆ ಒಂದು ಸಿ ಸಾಡೆ ಸಾತಿ ಟೈಮಲ್ಲಿ ಅಥವಾ ಅಷ್ಟಮ ಶನಿ, ಪಂಚಮ ಶನಿ ನಿಮಗೆ ಎಫೆಕ್ಟ್ ಕೊಡಲ್ಲ. ಇನ್ನೊಂದು, ಈ ಸಾಡೆ ಸಾತಿ ಟೈಮಲ್ಲೇ ಎಲ್ರಿಗೂ ಕಷ್ಟ ಬರುತ್ತಾ ಅಂತ ಇಲ್ಲ, ಖಂಡಿತ ಎಲ್ರಿಗೂ ಕಷ್ಟ ಬರೋದಿಲ್ಲ. ಈ ಒಂದು ಸಾಡೆ ಸಾತಿ ಟೈಮಲ್ಲಿ ನಮ್ಮ ದೇಶದಲ್ಲಿ ತುಂಬ ಜನ ಪ್ರಮುಖವಾಗಿ ಉನ್ನತ ಹುದ್ದೆಗೆ ಹೋಗಿದ್ದಾರೆ, ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ, ತುಂಬ ಜನ ಪ್ರಧಾನಮಂತ್ರಿಗಳು ಇದೇ ಸಮಯದಲ್ಲೇ ಆಗಿದ್ದಾರೆ. ಸೊ ಹಂಗಾಗಿ ಸಾಡೆ ಸಾತಿಯಲ್ಲಿ ನಿಮಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ. ಯಾರು ರೆಸ್ಪಾನ್ಸಿಬಲ್ ತಗೊಳಕ್ಕೆ ರೆಡಿ ಇರಲ್ಲ ಅವರಿಗೆ ಜಾಸ್ತಿ ಶನಿ ತೊಂದರೆ ಕೊಡ್ತಾರೆ. ಸೊ ಹಂಗಾಗಿ ಈ ಯಾಕೆ ಅಂದರೆ ವ್ಯಯಸ್ಥಾನ ತನುಸ್ಥಾನ ಧನಸ್ಥಾನದಲ್ಲಿ ಒಂದು ಶನಿಯ ಸಂಚಾರ ಎರಡೂವರೆ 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 ಏಳುವರೆ ವರ್ಷ ಇರುತ್ತೆ. ಸೊ ಶನಿ ಸ್ಲೋ ಮೂವ್ಮೆಂಟ್ ಆಗಿರೋದ್ರಿಂದ ಅವ್ನು ಕೊಡೋ ನೆಗೆಟಿವ್ ಎಫೆಕ್ಟ್ಸನ್ನು ಅಷ್ಟೇ ನಮಗೆ ಪ್ರಭಾವಕ್ಕೆ ಬರುತ್ತೆ, ಪ್ರಭಾವ ನಮ್ಮ ಗಮನಕ್ಕೆ ಬರುತ್ತೆ. ಹಾಗೆ ಒಳ್ಳೆ ರಿಸಲ್ಟ್ ಕೊಟ್ಟರು ಅದು ನಮಗೆ ನೋಡಲಿಕ್ಕೆ ಸಿಗುತ್ತೆ. ಹಂಗಾಗಿ ಜಾಸ್ತಿ ಆ ಸಮಯದಲ್ಲಿ ಆದಷ್ಟು ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಬರುತ್ತೆ. ಹಾಗೆ ನಮ್ಮ ಮಿತ್ರರು ಶತ್ರುಗಳಾಗ್ತಾರೆ, ಹಿತಶತ್ರುಗಳು ಜಾಸ್ತಿ ಆಗ್ತಾರೆ. ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಪ್ರೆಷರ್ ಜಾಸ್ತಿ ಮಾಡಬೇಕಾಗತ್ತೆ, ಹಾಕ್ಬೇಕಾಗತ್ತೆ. ಯಾಕೆ ಅಂದರೆ ಶನಿ ಸ್ಲೋ ಮೂವಿಂಗ್ ಪ್ಲ್ಯಾನೆಟು, ಹಾಗೆ ಆರಾಮಾಗಿ ಕೆಲಸ ಮಾಡೋ ಅಂಥ ಒಂದು ಗ್ರಹ. ಸೊ ಹಾಗಾಗಿ ನಮ್ಮ ಯಾವುದೇ ಕೆಲಸನೂ ತುಂಬ ನಿಧಾ ನಿಧಾನವಾಗುತ್ತೆ. ಶನಿ ಡಿಲೇ ಮಾಡ್ತಾರೆ, ಆದರೆ ಡಿಲೇ ಮಾಡೋದಿಲ್ಲ. ಖಂಡಿತ ಕೊನೆಯಲ್ಲಿ ಅವರು ರಿಸಲ್ಟ್ ಕೊಡ್ತಾರೆ. ಯಾರು ಒಂದು ಹಾರ್ಡ್ ವರ್ಕ್ ಮಾಡ್ತಾರೆ, ಹಾಗೆ ಎಫರ್ಟ್ಸ್ನ ಹಾಕ್ತಾರೆ, ಅವರಿಗೆ ಖಂಡಿತ ಶನಿ ರಿಸಲ್ಟ್ ಕೊಡ್ತಾರೆ. ಹಾಗೆ ಅದೇ ರೀತಿ ಈ ಸಾಡೆ ಸಾತಿ ಸಮಯದಲ್ಲೇ ತುಂಬ ಜನಕ್ಕೆ ಮದುವೆಯಾಗಿದೆ, ಮಕ್ಕಳಾಗಿದೆ, ಶುಭ ಕಾರ್ಯಗಳು ನಡೆದಿರುತ್ತೆ. ಹಾಗೆ ಶುಭ ಕಾರ್ಯಗಳು ನಡಿಬೇಕಾದ್ರೆ ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ, ಅದರಲ್ಲಿ ಲಿಮಿಟ್ ಇರೋದಿಲ್ಲ. ಹಂಗಾಗಿ ಆ ಒಂದು ಖರ್ಚು ವೆಚ್ಚಗಳನ್ನ ಸರಿದೂಗಿಸ್ಲಿಕ್ಕೋಸ್ಕರನೇ ಹಣದ ಅವಶ್ಯಕತೆ ಇರೋದ್ರಿಂದ ಧನದ ಸಮಸ್ಯೆ ಈ ಸಮಯದಲ್ಲಿ ಬರುವ ಸಾಧ್ಯತೆಯೂ ಇರುತ್ತೆ. ಶನಿಯು ನಮಗೆ ಈ ಲೋಕದಲ್ಲಿ, ಇಹಲೋಕದಲ್ಲಿ ನಮ್ಮ ಎಲ್ಲ ಕರ್ಮಗಳಿಗೆ ಒಂದು ಫಲವನ್ನು ಶನಿ ಕೊಡ್ತಾರೆ. ಪರಲೋಕದಲ್ಲಿ ಯಮರಾಜ ನಮ್ಮ ಸೂಕ್ಷ್ಮ ಶರೀರಕ್ಕೆ ನಮ್ಮ ಕರ್ಮಗಳಿಗೆ ಅನುಸಾರ ಪ್ರತಿಫಲವನ್ನು ಕೊಡ್ತಾರೆ. ಸೊ ಶನಿಗೆ ನೀವು ಸಾಧ್ಯವಾದರೆ ಪ್ರತಿನಿತ್ಯ ಶನೇಶ್ವರಂದು ಮಂತ್ರವನ್ನು ನೀವು ಡೈಲಿ ಪಠಣೆ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಎಷ್ಟು ಆಗುತ್ತೋ ಮಿನಿಮಮ್ ಒಂದು ಇಪ್ಪತ್ತೊಂದು ಬಾರಿನಾದ್ರು ಪಠಣೆ ಮಾಡಿ. ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಹಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಈ ಮಂತ್ರವನ್ನು ಪ್ರತಿನಿತ್ಯ ಇಪ್ಪತ್ತೊಂದು ಬಾರಿ ಮಿನಿಮಮ್ಮು, ನಿಮ್ಗೆ ಜಾಸ್ತಿ ಅಂದರೆ ನೂರ ಎಂಟು ಬಾರಿ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ನ ಶನಿ ಕೊಡ್ತಾರೆ. ಈ ಸಾಡೆ ಸಾತಿ ಸಮಯದಲ್ಲಿ ಶನಿಯು ಡ್ರೈನೆಸ್ಗೆ ಕಾರಕ ಆಗಿರೋದ್ರಿಂದ, ವಾಯುತತ್ವ ರಾಶಿ ವಾಯುತತ್ವವನ್ನು ಸೂಚನೆ ಮಾಡೋದ್ರಿಂದ ಬಾಡಿಯಲ್ಲಿ ಡ್ರೈನೆಸ್ ಅನ್ನೋದು ಬರುತ್ತೆ. ಸೊ ಹಾಗಾಗಿ ಈ ಕಾಲು ನೋವು, ಮಂಡಿ ನೋವು ಜಾಸ್ತಿ ಕಾಣಿಸ್ ಕಾಣಿಸ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ತಿಂಗಳಿಗೆ ಒಂದು ಸಲ ಇಲ್ಲ ಎರಡು ಸಲ ನೀವು ಆಯಿಲ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಈ ಒಂದು ಸಮಸ್ಯೆಯಿಂದ ನೀವು ಮುಕ್ತರಾಗ್ಬೋದು. ಹಾಗೆ ಅಲ್ಲಿನ ಸಮಸ್ಯೆನೂ ಯಾರು ಇದೆ ಅದು ಉಲ್ಬಣಗೊಳ್ಳುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಸೂಕ್ತ ಚಿಕಿತ್ಸೆಯನ್ನು ಈ ಸಮಯದಲ್ಲಿ ನೀವು ಪಡ್ಕೊಳ್ಳಿ, ಆಯಿತಾ? So I wish you all the best. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಸಾಯಿರಾಮ್.